ಕ್ರಿಕೆಟ್ ವಿಚಾರದಲ್ಲಿ ಇವತ್ತು ಅಪ್ಡೇಟ್ ಏನು ಅಂತ ಹೇಳಿದ್ರೆ, KL Rahul ವಿಚಾರವಾಗಿ ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ಸೀರೀಸಲ್ಲಿ ಒಬ್ಬ ಅನುಭವಿ ಆಟಗಾರನಾಗಿ ತನ್ನ ಸಾಮರ್ಥ್ಯ ಏನು ಅನ್ನೋದು, ತನ್ನ ಅನುಭವ ಏನು ಅನ್ನೋದನ್ನ ತೋರಿಸಿ ಟೀಮ್ ಇಂಡಿಯಾಗೆ ಒಂದೊಳ್ಳೆ ಬೆನ್ನೆಲುಬುವಾಗಿ ನಿಂತಹ ಆಟಗಾರ ನಮ್ಮ ಕನ್ನಡಿಗ KL Rahul. ಟೆಸ್ಟ್ ಕ್ರಿಕೆಟಲ್ಲಿ ಒಂದು ರೀತಿಯಲ್ಲಿ ಅಮೋಘ ಪ್ರದರ್ಶನ ನೀಡ್ತಾ ಇದ್ದಾರೆ. ಇನ್ನು ಒ ಡಿ I ಫಾರ್ಮೆಟಲ್ಲೂ ಸಹ ಒಂದು ರೀತಿಯಲ್ಲಿ ಅದ್ಭುತವಾದ ಪ್ರದರ್ಶನ ನೀಡ್ತಾ ಇದ್ದಾರೆ. ಅದು ವರ್ಲ್ಡ್ ಕಪ್ಪಲ್ಲಿರ್ಬೋದು, ಚಾಂಪಿಯನ್ಸ್ ಟ್ರೋಫಿಯಲ್ಲಿರ್ಬೋದು, ಎಲ್ಲದರಲ್ಲೂ ಸಹ ಒಂದು ರೀತಿಯಲ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸ್ ನೀಡಿ Team India ಗೆಲುವಿಗೆ ಕಾರಣಕರ್ತರಾಗಿದ್ದರು. ಆದರೆ ಎಲ್ಲೋ ಒಂದು ಕಡೆ ಕಾ KL Rahul ಗೆ ಟಿ ಟ್ವೆಂಟಿ ಫಾರ್ಮೆಟಿಗೆ ಕಮ್ಬ್ಯಾಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಹತ್ರತ್ರ ಒಂದು ಒಂದೂವರೆ ವರ್ಷಗಳಿಂದ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಟೀಮ್ ಇಂಡಿಯಾದಲ್ಲಿ KL Rahul ಗೆ ಸ್ಥಾನನೇ ಸಿಕ್ಕಿಲ್ಲ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಟೈಮಲ್ಲೂ ಸಹ ಟೀಮ್ ಇಂಡಿಯಾದಲ್ಲಿ KL Rahul ಗೆ ಅವಕಾಶ ಸಿಕ್ಕಿರಲಿಲ್ಲ. ಹೀಗಿರ್ಬೇಕಾದ್ರೆ ಇದೀಗ KL Rahul ಅವರ ಟಿ ಟ್ವೆಂಟಿ ಕೆರಿಯರ್ ಮುಕ್ತಾಯ ಆಯ್ತಾ ಅನ್ನೋ ಒಂದು ಚರ್ಚೆ ಇದೀಗ ಶುರುವಾಗಿದೆ. ಆ ಚರ್ಚೆ ಶುರುವಾಗೋದಕ್ಕೂ ಒಂದು ಪ್ರಮುಖ ಕಾರಣ ಇದೆ, ಅದೇನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ KL Rahul ಅವರ ಟಿ ಟ್ವೆಂಟಿ ಕೆರಿಯರ್ ಹೇಗಿದೆ ಅನ್ನೋದನ್ನ ನೋಡ್ತಾ ಬಂದ್ರೆ, KL Rahul ಇದುವರೆಗೂ Team India ಪರ ಎಪ್ಪತ್ತ ಎರಡು ಟಿ ಟ್ವೆಂಟಿ ಮ್ಯಾಚ್ಗಳನ್ನು ಆಡಿದ್ದಾರೆ. ಎರಡು ಸಾವಿರದ ಇನ್ನೂರ ಅರವತ್ತ ಎರಡು ರನ್ಗಳನ್ನು ಹೊಡೆದಿದ್ದಾರೆ. ಅದರಲ್ಲಿ ಎರಡು ಸೆಂಚುರಿ, ಇಪ್ಪತ್ತ ಎರಡು ಅರ್ಧಶತಕಗಳು ಸಹ ಸೇರಿದೆ. ಇನ್ನು I P L ವಿಚಾರಕ್ಕೆ ಬಂದರೆ KL Rahul ಹತ್ರತ್ರ ಎರಡು ಸಾವಿರದ ಹತ್ತೊಂಬತ್ತರಿಂದ ಫೈವ್ ಹಂಡ್ರೆಡ್ ಪ್ಲಸ್ ರನ್ಗಳನ್ನು ಹೊಡ್ಕೊಂಡು ಬಂದಿರುವಂತಹ ಆಟಗಾರ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವ್ರದ್ದು ಅಷ್ಟು ಪರ್ಫಾರ್ಮೆನ್ಸ್ ಇರಲಿಲ್ಲ, ಆದರೂ ಸಹ ತಂಡಕ್ಕೆ ಒಂದೊಳ್ಳೆ ಅನುಕೂಲ ಆದಂತಹ ಆಟವನ್ನು ಆಡಿದ್ರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಕಂಟಿನ್ಯೂಸ್ ಆಗಿ ಫೈವ್ ಹಂಡ್ರೆಡ್ ಪ್ಲಸ್ ರನ್ ಹೊಡ್ಕೊಂಡ್ ಬಂತಿರುವಂತಹ ಆಟಗಾರ. ಇನ್ನು ಕಳೆದ ಸೀಸನ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಆಡಿದಂತಹ KL Rahul ಹದಿಮೂರು ಇನ್ನಿಂಗ್ಸ್ಗಳಲ್ಲಿ I five hundred plus ರನ್ಗಳನ್ನು ಹೊಡೆದಿದ್ರು. ಹೀಗಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ KL Rahul ಏನು I P L ಅಲ್ಲಿ ಕೊಡ್ತಿರುವಂತಹ ಪ್ರದರ್ಶನ ನೋಡಿ ಮತ್ತೆ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡ್ತಾರೆ ಟಿ ಟ್ವೆಂಟಿ ಫಾರ್ಮೆಟ್ಗೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಇದೀಗ ಆ ವಿಚಾರವಾಗಿ KL Rahul ಅವರಿಗೆ ಟಿ ಟ್ವೆಂಟಿ ಕೆರಿಯರ್ ಅಂತ್ಯ ಆಯಿತು ಅನ್ನೋ ಸುದ್ದಿ ಬರ್ತಾ ಇದೆ. ಅದಕ್ಕೆ ಕಾರಣ ನೆಕ್ಸ್ಟ್ ಸೆಪ್ಟೆಂಬರ್ ಅಲ್ಲಿ ನಡೀತಾ ಇರುವಂತಹ ಏಷ್ಯಾ ಕಪ್ ಟೂರ್ನಿಗೆ KL Rahul ಗೆ ಅವಕಾಶ ಸಿಗುವಂಥದ್ದು ಬಹುತೇಕ ಡೌಟ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ವಿಚಾರವಾಗಿ ಒಂದಿಷ್ಟು ನ್ಯಾಷನಲ್ ವೆಬ್ಸೈಟ್ಗಳು ವರದಿಯನ್ನ ಮಾಡಿದೆ. ಆ ಪ್ರಕಾರ ಟೀಮ್ ಇಂಡಿಯಾವನ್ನ ಬಿ ಸಿ ಸಿ I ಒಂದು ಪ್ಲಾನ್ ಮಾಡ್ಕೊಂಡಿದೆಯಂತೆ. ಆ ಪ್ಲಾನ್ ಪ್ರಕಾರ ಏಷ್ಯಾ ಕಪ್ಗೆ ಒಂದು ಯಂಗ್ ಟೀಮನ್ನ ಕಟ್ಟಬೇಕು, ಯಂಗ್ ಟೀಮನ್ನ ಕಳಿಸ್ಬೇಕು. ಯು ಎ ಅಲ್ಲಿ ಏನು ಏಷ್ಯಾ ಕಪ್ ನಡೀತಾ ಇದೆ, ಏಷ್ಯಾ ಕಪ್ ನಡೀತಾ ಇರುವುದು ಟಿ ಟ್ವೆಂಟಿ ಫಾರ್ಮೆಟು. ಹಾಗಾಗಿ ಒಂದು ಯಂಗ್ ಟೀಮನ್ನ ಕಳಿಸ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಇದೀಗ ಬಿ ಸಿ ಸಿ I ಹೊಂದಿದೆಯಂತೆ. ಹಾಗಾಗಿನೇ KL Rahul ಗೆ ಅವಕಾಶ ಸಿಗೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಿದೆ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಒಂದೊಳ್ಳೆ ಯಾವ ಸ್ಲಾಟಲ್ಲಿ ಹೋದ್ರೂ ಸಹ ಬ್ಯಾಟ್ ಬೀಸುವಂತಹ ಆಟಗಾರ. ಓಪನಿಂಗ್ ಆದ್ರೂ ಆಯ್ತು, ಒನ್ ಡೌನ್ ಆದ್ರೂ ಆಯ್ತು, ಫೋರ್ ಡೌನ್ ಆದ್ರೂ ಆಯ್ತು, ಯಾವ ಸ್ಲಾಟಲ್ಲಿ ಹೋದ್ರೂ ಸಹ ಟೀಮ್ ಇಂಡಿಯಾಕ್ಕೆ ಬೇಕಾದಂತಹ ರನ್ ತಂದು ಕೊಡುವಂತಹ ಆಟಗಾರ. ಆದ್ರೆ KL Rahul ಗೆ ಈಗ ಟಿ ಟ್ವೆಂಟಿ ಫಾರ್ಮೆಟ್ ಬಾಗಿಲು ಕ್ಲೋಸ್ ಆಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಸದ್ಯಕ್ಕೆ KL Rahul ಅವ್ರನ್ನ ಏಷ್ಯಾ ಕಪ್ಗೆ ಆಯ್ಕೆ ಮಾಡೋದು ಸಾಧ್ಯ ಇಲ್ಲ ಅನ್ನೋ ವರದಿ ಬರ್ತಾ ಇದೆ. ಇನ್ನು KL Rahul ಬದಲಿಗೆ ಸಂಜು ಸ್ಯಾಮ್ಸನ್ ಮತ್ತು ರಿಷಬ್ ಪಂತ್ ಅವರಿಗೆ ಆ ಪ್ಲೇಸಿಗೆ ಆಯ್ಕೆ ಮಾಡುವಂತಹ ಸಾಧ್ಯತೆನೇ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಮಂತಲ್ಲಿ Team India ಸೆಲೆಕ್ಷನ್ ಆಗುತ್ತೆ ಏಷ್ಯಾ ಕಪ್ಪಿಗೆ, ಅಲ್ಲಿ KL Rahul ಗೆ ಅವಕಾಶ ಸಿಗೋದು ಡೌಟು. ಹಾಗಾಗಿನೇ ಟಿ ಟ್ವೆಂಟಿ ಫಾರ್ಮೇಟ್ ಅಲ್ಲಿ KL Rahul ಟೀಮ್ ಇಂಡಿಯಾದಲ್ಲಿ ಇನ್ಮೇಲೆ ಅವಕಾಶ ಸಿಗೋದು ಬಹುತೇಕ ಡೌಟು. ಹಾಗಾಗಿನೇ ಟಿ ಟ್ವೆಂಟಿ ಕೆರಿಯರ್ ಅಂತ್ಯ ಆಗುತ್ತೆ ಅದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಲ್ಲಿ ಅನ್ನೋ ಒಂದು ಚರ್ಚೆ ಇದೀಗ ಎಲ್ಲ ಕಡೆ ಓಡಾಡ್ತಾ ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ KL Rahul ಗೆ ಮತ್ತೆ ಟಿ ಟ್ವೆಂಟಿ ಫಾರ್ಮೇಟ್ ಅಲ್ಲಿ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಸಿಗೋದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? KL Rahul ಅವರ ಟಿ ಟ್ವೆಂಟಿ ಹಿಂದಿನ ಏನು ಅವರ ರೆಕಾರ್ಡ್ಸ್ಗಳಿದಾವೆ, ಅದ್ರ ಜೊತೆಯಲ್ಲಿ I P L ನಲ್ಲಿ ನೀಡಿದಂತಹ ಪ್ರದರ್ಶನದ ಆಧಾರದ ಮೇಲೆ ಮತ್ತೆ ಟಿ ಟ್ವೆಂಟಿ ಫಾರ್ಮೇಟ್ ಅಲ್ಲಿ ಟೀಮ್ ಇಂಡಿಯಾಗೆ KL Rahul ಅವ್ರನ್ನ ಆಯ್ಕೆ ಮಾಡುವ ಸಾಧ್ಯತೆ ಇರುತ್ತಾ ಇಲ್ವಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.